Hi, welcome back to my channel. ಇವತ್ತು ಗೌರಿ ಹಬ್ಬ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವಾಗಿನ್ನ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದಿದ್ದೀನಿ, ಇನ್ನೂ ಏನು ಮಾಡಿಲ್ಲ. ಅಮ್ಮ ಸ್ನಾನ ಮಾಡಿ ಪೂಜೆ ಮಾಡ್ತಾರೆ, ನಾನು ಅಷ್ಟರಲ್ಲಿ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ತೋರಿಸ್ತೀನಿ. ಇನ್ನೂ ಏನು ಮಾಡ್ತಾಯಿಲ್ಲ, ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ನಾವು ಗೌರಿ ಹಬ್ಬಕ್ಕೆ ಒಬ್ಬಟ್ಟೆಲ್ಲ ಮಾಡಿಬಿಟ್ಟು ಎಡೆ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಅದಕ್ಕೋಸ್ಕರ ನಾನಿಲ್ಲಿ ಒಬ್ಬಟ್ಟು, ಒಬ್ಬಟ್ಟಿನ ಸಾಂಬಾರು, ಕಾಳುಗೊಜ್ಜು, ಹೆಸ್ರುಬೇಳೆ, ಹಪ್ಪಳ ಎಲ್ಲ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ಅಮ್ಮ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ರು. ನಾನು ಒಬ್ಬಟ್ಟು ಮಾಡಿಕೊಟ್ಟು ಅಡುಗೆ ಎಲ್ಲ ಮಾಡಿಕೊಟ್ಟಾದ್ಮೇಲೆ ಎಲ್ಲನೂ ಎಡೆ ಇಟ್ಬಿಟ್ಟು ಅಮ್ಮ ಎಲ್ಲ ದೇವ್ರ ಮನೆಗೆಲ್ಲ ಇಟ್ಬಿಟ್ಟು ನೀಟಾಗಿ ರೆಡಿ ಮಾಡಿಬಿಟ್ಟು ಪೂಜೆ ಮಾಡಿದ್ರು. ಆಮೇಲೆ ಎಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡು ನಾನು ಸ್ಯಾರಿ ಎಲ್ಲ ಹಾಕ್ಕೊಂಡು ರೆಡಿ ಆದೆ. ಅಲ್ಲೇ ನಮ್ಮ ಮನೆ ಹತ್ರನೇ, ನಾವು ಇರೋದು ನಿಟ್ಟೂರಲ್ಲಿ, ಅಲ್ಲೇನೇ ಪಂಚಮುಖಿ ಗಣೇಶ ಇದೆ ದೇವಸ್ಥಾನ. ಅಲ್ಲಿ ಇವತ್ತು ಗೌರಿ ಕುಂಡಿಸಿದ್ರು. ಅದಕ್ಕೆ ಗೌರಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ನಾನು, ಅಪ್ಪ, ಅಮ್ಮ, ನಮ್ಮ ಮನೆಯವರು ಎಲ್ಲರೂ ಹೋಗಿದ್ವಿ. ಹೋಗಿ ಪೂಜೆ ಮಾಡಿಸ್ಕೊಂಡು ಹಾಗೇ ಅಜ್ಜಿ ಮನೆಗೆ ಹೋಗಿದ್ವಿ. ಇದು ನಮ್ಮ ಅಜ್ಜಿ ಮನೆ. ಇದು ಇರೋದು ಬೆಲ್ವತ್ತದಲ್ಲಿ. ನಿಟ್ಟೂರಿಂದ ಒಂದು ಸ್ವಲ್ಪ ಒಳಗಡೆ ಹೋಗಬೇಕು. ಅಲ್ಲಿ ಹೋದ್ಮೇಲೆ ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಅಜ್ಜಿ, ನಮ್ಮ ಚಿಕ್ಕಮ್ಮ, ನಮ್ಮಪ್ಪ, ನಮ್ಮಮ್ಮ ಎಲ್ಲ ಕುತ್ಕೊಂಡು ಮಾತಾಡ್ತಾಯಿದ್ರು. ಆಮೇಲೆ ಅಲ್ಲೂ ಹೋಳಿಗೆ ಎಲ್ಲ ಮಾಡಿದರು. ಅಲ್ಲೂ ಊಟ ಮಾಡಿ ಊಟ ಮಾಡಿ ಅಂತಾಯಿದ್ರು ಅಂತೇಳ್ಬಿಟ್ಟು ಅಲ್ಲೂ ಒಂದು ಚೂರು ಚೂರು ತಿಂದ್ಬಿಟ್ಟು ಎಲ್ಲ ಕುತ್ಕೊಂಡು ಹರಟೆ ಹೊಡ್ಕೊಂಡು ಕೂತಿದ್ವಿ. ಆ ಟೈಮಲ್ಲಿ ನಮ್ಮ ಮಾವ ಮತ್ತು ನಮ್ಮ ಅತ್ತೆ, ನಮ್ಮಮ್ಮ ನಮ್ಮ ಅಜ್ಜಿನ ಚೆನ್ನಾಗಿ ರೇಗಿಸ್ತಾಯಿದ್ರು. ನೋಡ್ಬೋದು ನೀವು ಇಲ್ಲಿ. ರೇಗಿಸ್ಕೊಂಡು ತಲಾಟೆ ಮಾಡ್ತಾಯಿದ್ರು. ಅದು ಮುಗಿಸ್ಕೊಂಡು ಮನೆಗೆ ಬಂದ್ವಿ.
ಇವಾಗ ಅಜ್ಜಿ ಮನೆಯಿಂದ ಬಂದ್ವಿ. ಬಂದು ಡ್ರೆಸ್ ಚೇಂಜ್ ಮಾಡಿದ್ದೀನಿ, ಸೀರೆ ಒಂದು ಚೇಂಜ್ ಮಾಡಿದ್ದೀನಿ ಅಷ್ಟೇ. ಇನ್ನು ಎಲ್ಲ ಡ್ರೆಸ್ ಎಲ್ಲ ಚೇಂಜ್ ಮಾಡಿದ್ದೀನಿ, ಬಳೆ ಎಲ್ಲ ಓಲೆ ಎಲ್ಲ ಬಿಚ್ಚಾಕ್ಬಿಟ್ಟು ಫೇಸ್ ವಾಶ್ ಮಾಡ್ಕೊಂಡು ಕಾಫಿ ಕುಡಿಬೇಕು. ಫುಲ್ಲು ಸ್ವೆಟ್ ಆಗಿಬಿಟ್ಟಿದ್ದೀನಿ, ನೋಡ್ಬೋದು. ಅಮ್ಮ ಕಾಫಿ ಕುಡಿ ಅಂತ ಕರಿತಿದ್ದಾರೆ, ಹೋಗ್ತೀನಿ.
ಜಸ್ಟ್ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ, ನೋಡ್ಬೋದು.
ಇನ್ನೇನಿಲ್ಲ, ಒಬ್ಬಟ್ಟು ಅನ್ನ ಸಾಂಬಾರೆಲ್ಲ ಹಂಗೆ ಇದೆ. ಅದನ್ನು ಊಟ ಮಾಡಿಬಿಟ್ಟು ಮಲ್ಕೊಳ್ಳೋದು ಅಷ್ಟೇ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದು ಮರಿಬೇಡಿ. Thank you for watching my video. Bye, see in the next blog.